ವೀಕ್ಷಕರೇ, 2026 ಕನ್ಯಾ ರಾಶಿಯವರಿಗೆ ಬಹಳ ಮುಖ್ಯವಾಗಿ ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ಬಹಳಷ್ಟು ಸವಾಲುಗಳ ಜೊತೆಯಲ್ಲಿ ಒಂದು ಒಳ್ಳೆ ಫಲಿತಾಂಶಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಕಠಿಣವಾಗಿರ್ತಕ್ಕಂಥ ಪರಿಶ್ರಮ, ಏಕಾಗ್ರತೆಯಿಂದ ನಿಮ್ಮ ಗುರಿಗಳನ್ನ ಸಾಧಿಸುವಂಥದ್ದಕ್ಕೆ ಪ್ರಯತ್ನ ಪಡಬೇಕು. ನೀವು ಸ್ವಂತ ಬುದ್ಧಿ, ಸ್ವಂತ ಆಲೋಚನೆಯಿಂದ ಇರಬೇಕು. ನೀವು ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ನೀವು ಕಟಿಬದ್ಧವಾಗಿರಬೇಕು ಮತ್ತು ಹೆಚ್ಚಿನ ಶ್ರಮವಹಿಸಿ ನೀವು ಕೆಲಸವನ್ನ ಮಾಡಬೇಕು. ಇನ್ನು ಉದ್ಯೋಗದಲ್ಲಿದ್ದವರಿಗೆ ಬಡ್ತಿ ಸಿಗುವಂತಹ ಸಾಧ್ಯತೆ, ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿರುವಂತವರಿಗೆ ಬಡ್ತಿ ಸಿಗುವಂತಹ ಸಾಧ್ಯತೆಗಳಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗಿ ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಆದ್ರೆ ಕೆಲಸದ ಸ್ಥಳದಲ್ಲಿ ಬಹಳಷ್ಟು ಬದಲಾವಣೆಗಳು, ಸ್ವಲ್ಪ ಜವಾಬ್ದಾರಿಗಳು, ಮತ್ತೆ ಸ್ವಲ್ಪ ಹೆಚ್ಚಿನ ಒತ್ತಡಗಳು, ಮತ್ತೆ ಹೆಚ್ಚಿನ ಸವಾಲುಗಳು ನಿಮಗೆ ಕಂಡು ಬರುವಂತದ್ದು. ಇದನ್ನ ನೀವು ಯಾವ ರೀತಿ ನಿಭಾಯಿಸಬೇಕು ಅಂತಂದ್ರೆ ಅತ್ಯಂತ ತಾಳ್ಮೆ, ವಿವೇಚನೆಯಿಂದ ಪರಿಸ್ಥಿತಿಯನ್ನ ಸರಿಯಾಗಿ ನಿಭಾಯಿಸುವಂತಹ ಪ್ರಯತ್ನವನ್ನ ಮಾಡಿದ್ರೆ ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳ ಅದ್ಭುತವಾಗಿರತಕ್ಕಂಥ ಯಶಸ್ಸು, ಫಲ ಸಿಗುವಂತಹ ಸಾಧ್ಯತೆಗಳಿದೆ. ಇನ್ನು ಆರ್ಥಿಕವಾಗಿ ನೀವು ಈ ವರ್ಷದಲ್ಲಿ ಏನೆಲ್ಲ ಬದಲಾವಣೆಗಳು ಕಾಣಬಹುದು ಅನ್ನುವಂಥದ್ದು ನೋಡಿದ್ರೆ ನೋಡಿ, ಈ ವರ್ಷದ ಆರಂಭದಲ್ಲಿ ಸ್ವಲ್ಪ ಹಣಕಾಸಿನಲ್ಲಿ ಏರಿಳಿತಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ಅನಿರೀಕ್ಷಿತವಾಗಿರ್ತಕ್ಕಂಥ ಖರ್ಚುಗಳಾಗುವಂಥದ್ದು. ಇನ್ನು ಈ ಸ್ವಲ್ಪ ಹಣಕಾಸಿನ ನಿರ್ವಹಣೆಯಲ್ಲಿ ಬಹಳ ಎಚ್ಚರಿಕೆಯಿಂದ ನೀವು ಇರುವಂತದ್ದು ಬಹಳ ಮುಖ್ಯ. ಅನಗತ್ಯವಾಗಿರತಕ್ಕಂಥ ಖರ್ಚುಗಳನ್ನ ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಇನ್ನು ಬಜೆಟ್ ಹಾಕಿಕೊಂಡು ಮುಂದುವರಿಯುವಂಥದ್ದು ಬಹಳ ಮುಖ್ಯ. ಈ ಸಾಲ ಸೂಲ ಮಾಡಿ ಮಾಡುವಂಥದ್ದು, ರಿಸ್ಕ್ ಅನ್ನ ಜಾಸ್ತಿ ಮೈ ಮೇಲೆ ಎಳೆದುಕೊಳ್ಳುವಂಥದ್ದು ಈ ರೀತಿ ಮಾಡಬಾರ್ದು. ಆದ್ರೆ ಈ ವರ್ಷದ ಉತ್ತರಾರ್ಧದಲ್ಲಿ ಹಣಕಾಸಿನ ಪರಿಸ್ಥಿತಿ ತುಂಬಾ ಚೆನ್ನಾಗಿ ಆಗುವಂಥದ್ದಿದೆ. ಹೂಡಿಕೆಗಳು ಅಥವಾ ವ್ಯವಹಾರಗಳಿಂದ ಲಾಭದ ಸಾಧ್ಯತೆಗಳು ಜಾಸ್ತಿ ಆಗುವಂಥದ್ದು. ದೀರ್ಘಾವಧಿಯ ಹೂಡಿಕೆಗಳು ಹೆಚ್ಚು ಪ್ರಯೋಜನವನ್ನ ನಿಮಗೆ ತಂದುಕೊಡುವಂಥದ್ದು. ಆರ್ಥಿಕ ಸ್ಥಿತಿಯಲ್ಲೂ ಕೂಡ ನಿಮಗೆ ಅದ್ಭುತವಾಗಿರತಕ್ಕಂತಹ ಪರಿಹಾರಗಳು ನಿಮಗೆ ಕಂಡು ಬರತಕ್ಕಂಥದ್ದು. ಇನ್ನು ನಿಮ್ಮ ಸಂಬಂಧಗಳು, ನಿಮ್ಮ ಪ್ರೇಮ ಜೀವನ ಯಾವ ತರ ಇರುತ್ತೆ ಅಂತ ನೋಡಿದ್ರೆ ನೋಡಿ, ಈ ಕೌಟುಂಬಿಕ ಸಂಬಂಧಗಳು ಅಥವಾ ಸ್ವಲ್ಪ ಸುಧಾರಿಸುವಂತಹ ಸಾಧ್ಯತೆಗಳಿದೆ. ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಒಂದು ಬಾಂಧವ್ಯ ಇದೆಯಲ್ಲ ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಸಂಗಾತಿಯೊಂದಿಗೆ ಉತ್ತಮವಾಗಿರ್ತಕ್ಕಂಥ ಸಾಮರಸ್ಯ ಇದೆ. ಅದು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಇನ್ನೂ ಸಂತೋಷವಾಗಿರ್ಲಿಕ್ಕೆ ಅವಕಾಶ ಸಿಗುತ್ತೆ. ಕೆಲವು ಸಮಯಗಳಲ್ಲಿ ಈ ಪಾಲುದಾರಿಕೆ ವ್ಯವಹಾರಗಳು ಅಂದ್ರೆ ಕುಟುಂಬದಲ್ಲಿ ಅಥವಾ ನಿಮ್ಮ ಬಂಧುತ್ವದಲ್ಲಿ ಪಾಲುದಾರರಿಂದ ಕೆಲಸ ಮಾಡುವಂಥದ್ದು, ಪಾಲುದಾರಿಕೆ ಪಾರ್ಟ್ನರಿಂದ ಬಿಸ್ನೆಸ್ ಮಾಡೋದು ಬೇಡ. ಸ್ವಲ್ಪ ಏನೇ ಇದ್ರೂ ಸ್ವತಂತ್ರವಾಗಿ ಮಾಡಿ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರೂನು ಅದನ್ನ ಸರಿ ಮಾಡಿಕೊಂಡು ಮುಂದೆ ಹೋಗುವಂತ ಸಾಧ್ಯತೆಗಳು ತುಂಬಾ ಸ್ಪಷ್ಟವಾಗಿದೆ. ಆದ್ರೆ ಅವುಗಳನ್ನ ಕೆಲವೊಂದು ಸಮಸ್ಯೆಗಳು ಬಂದಾಗ ಸ್ವಲ್ಪ ಮಾತುಕತೆಯ ಮೂಲಕ.